ಎಲ್ಲರಿಗೆ ನಮಸ್ಕಾರ. ರಮೇಶ್ ಅರವಿಂದ್ರು ಹೊರಟೋದ್ರು. ಅವ್ರಿಗೊಂದು ಇನ್ಸಿಡೆಂಟ್ ಹೇಳೋದಿತ್ತು. ನಾವು ಫಸ್ಟ್ ಟೈಮ್ ಅವ್ರಿಗೆ ಭೇಟಿಯಾಗಿದ್ದಾಗೆ ನಂಗೊಂದು ಸಿನಿಮಾನಲ್ಲಿ, ಐಶ್ವರ್ಯ ಅಂತ ಸಿನಿಮಾನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅವರು, ನಾನು, ದೀಪಿಕಾ ಪಡುಕೋಣೆ ಮಾಡ್ತಾ ಇದ್ದೇವೆ ಕೇಸ್. ಒಂದು ಸೀನ್ ಶೂಟ್ ಮಾಡ್ಲಿಕ್ಕೆ ಎರಡು ದಿವಸ ಆಯ್ತು. ಯಾಕಂದ್ರೆ ಅವ್ರು ನಂಗೆ ನಗ್ಸ್ತಿರು, ನಾನು ದೀಪಿಕಾ ನಗ್ಸ್ತಿದ್ದ, ಇಲ್ಲಿ ದೀಪಿಕಾ ನಮ್ಮಿಬ್ರಿಗೆ ನಗ್ಸ್ತೀವಳು. It was fun fun. ನನಗನ್ನಿಸ್ತು ಹ್ಯಾಗೆ ಸಿನಿಮಾ ಮಾಡ್ತಾರೆ, ಇದು ಚಿಕ್ಕ ಮಕ್ಕಳು ಆಟ ಆಡ್ತಾರಲ್ಲ ಹಾಗೆ ಇದೆ ಸಿನಿಮಾ ಮಾಡೋದು. ಓಕೆ, ಬಟ್ ಮೋರ್ ಇಂಪಾರ್ಟೆಂಟ್, ಅದು ಹದಿನೇಳು ವರ್ಷ ಆಯ್ತು ಅದು ಮಾಡಿ. ನೀವು ನೀವು ರಮೇಶ್ ಅವ್ರಿಗೆ ನೋಡಿದ್ರು ಸೇಮ್ ಕಾಣ್ತಾರೆ. ಯಾರು ಹದಿನೇಳು ವರ್ಷ ಹಿಂದ್ಗಡೆ ಹೇಗಿದ್ರು ಹಾಗೆ ಕಾಣ್ತಾರೆ. ಅವ್ರ ಸೀಕ್ರೆಟ್ ಏನಿದೆ ಅದು ಗೊತ್ತಾದ್ರೂ ನಾವೆಲ್ಲ ಕರೋಡ್ಪತಿ ಆಗ್ಬೋದು. ಹೇಗೆ ಹೇಗೆ ಆಗ್ತಾರೆ. ಹಾಗೆ ತಾವು ತಾವು ಭೇಟಿಯಾಗಿ ಒಂದು ಹದಿನೈದು ವರ್ಷ ಆಯಿತು. You look the same. Okay, ನೀವಿಬ್ಬರು ಎಲ್ಲಿ ಊಟ ಮಾಡ್ತೀರಿ ನಮ್ಗೆ ಹೇಳಿ. ಇಲ್ಲಿ ಯಾರು ನಿಮ್ಮ
ಇಲ್ಲ ಸರ್, ಊಟ ಮಾಡಲ್ಲ. ಊಟ ಆದ್ಮೇಲೆ ರಾತ್ರಿ ಫ್ರಿಜ್ಜಲ್ಲೇ ಮಲ್ಕೊಳ್ಳೋದು ಸರ್. ಬೆಳಿಗ್ಗೆ ಹಂಗೆ ಎದ್ಬಿಟ್ಟು ಕೆಲಸ, always fresh.
ಫ್ರಿಜ್ನಲ್ಲಿ ಹಾಂ Hundred hundred percent hundred. ಯಾಕೆ ನಾವು ನೋಡಿ ಅವ್ರಿಗೆ ಸೇಮ್ ಕಾಣ್ತಾರೆ, ನೀನು ಸೇಮ್ ಕಾಣ್ತಾರೆ. That's good. That shows that you are very happy in your work. ಯಾರು ಕೆಲಸ ಯಾವ್ದು ಪಸಂದ್ ಇರ್ತದೆ ಮಾಡ್ಬೇಕಂತಾರೆ, ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟು ನೋಡಿ ಮಾಡ್ತಾರೆ ಕೆಲಸ. ಯಾಕಂದ್ರೆ ಅವ್ರ ಪ್ಯಾಷನ್ ಇರ್ತದೆ, ಅದು ಮಾಡಬೇಕು, ನಾನೇ ಚೆನ್ನಾಗಿ ಮಾಡಬೇಕು, ನನ್ನ ನೆಕ್ಸ್ಟ್ ಜನ್ರೇಷನ್ ನನ್ನ ಮಕ್ಕಳು ಮೊಮ್ಮಕ್ಕಳು ಅವ್ರು ನಮಗೆ ಅನ್ಬೇಕು, ನಮ್ಮ ತಾತ ಚೆನ್ನಾಗಿ ಮಾಡ್ಯಾನ ಕೆಲಸ ಅಂತ ಅನ್ಸ್ಬೇಕು. ಹಾಗೆ ನಮ್ಗೆ ಎಲ್ಲರಿಗೂ ಅನಿಸ್ತದೆ. ನಾ ಯಾರಿಗೆ ಭೇಟಿಯಾಗಿಲ್ಲ ಅಂತಾರೆ ಜನ ಅನ್ಬೇಕು, ನಾ ಕೆಟ್ಟ ಕೆಲಸ ಮಾಡ್ತೀನಿ ಅಂತ ಅನ್ಬೇಕಂತ ಯಾರು ಇರೋದಿಲ್ಲ. ಒಬ್ರಿಬ್ರು ಇದ್ದಾರೆ, ಮುದುಕರಾಗಿದ್ದಾರೆ ಅವ್ರ ಕರೆ. ಸೊ ಅದಕ್ಕೆ ಇದು ಕೃಷ್ಣ ಮತ್ತು Prashanth and company every year ಮಾಡ್ತಾರೆ. ನಾ ಫಸ್ಟ್ ಇಯರ್ನ ಬಂದಿದ್ದು ಅಂಬರೀಷ್ ಇದ್ರು ಕಾಣ್ತದೆ, ಅಂಬರೀಷ್. ಆಮೇಲೆ ಪುನೀತ್ ರಾಜ್ಕುಮಾರ್ ಇದ್ದರು, ಮತ್ತು ಶಿವರಾಜ್ ಕುಮಾರ, Sudeep, Darshan, ಉಪೇಂದ್ರ, Darshan. ಯಾ ಏ Darshan ಫ್ಯಾನ್ಸ್ ಇದ್ರಲ್ಲ ಇನ್ ಈಗ ಫೆಬ್ರವರಿ ಇಪ್ಪತ್ತ್ಮೂರು ತಾರೀಕಿಗೆ ಫೆಬ್ರವರಿ ಇಪ್ಪತ್ತ್ಮೂರು ತಾರೀಕಿಗೆ ನಮ್ದು C C L cricket start ಆಗ್ತದೆ. Darshan ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ. ಎಲ್ಲ ಮೇ ಎಲ್ಲ ಸ್ಟಾರ್ಸ್ ಬರ್ತಾರೆ. ತಾವು ಬನ್ನಿ, ತಾವು ರೆಫ್ರಿ ಆಗಬೇಡಿ,
ಕೈ ಹಾಂ ಖಂಡಿತ ಸರ್.
ಇದು M C ಮಾಡಿ.
Yes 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 sir.
Okay, ಅದು ಎಲ್ಲ ಎಲ್ಲ ಫೆಬ್ರವರಿ ಇಪ್ಪತ್ತ್ಮೂರಲ್ಲ, ಟ್ವೆಂಟಿ ಥರ್ಡ್ ಎಲ್ಲ ಫ್ರೀ ಇಡ್ರಿ ಬರ್ಲಕ್ಕೆ. ಚೆನ್ನಾಗಿ very will lot of fun, will lot of good good things will do. ಮತ್ತು ಮತ್ತೆ ಯಾರ್ಯಾರು ಮರ್ತ್ರಿ? ಹ್ಞೂ ಹಾಂ, ಮೋಸ್ಟ್ ಇಂಪಾರ್ಟೆಂಟ ಬಾಲಸುಬ್ರಹ್ಮಣ್ಯ ಅವರಿಗೆ, ಅವ್ರನ್ನ ಭಾಳ ಮಿಸ್ ಮಾಡ್ತೀನಿ ಅವರಿಗೆ. What A singer, ಏನೋ ಯಾವ ಭಾಷೆನೂ ಕೊಡ್ರಿ, ಇದು ಯಾರು, nobody can come close to him. ಇದು ನಾನು ಭಾಳ ಮಿಸ್ ಮಾಡ್ತೀನಿ, ಅವ್ರು ಭಾಳ ಚೆನ್ನಾಗಿ ಹಾಡ್ತಿರು. ಮತ್ತು ಅವರಿಗೆ ನಾನು ಇಲ್ಲಿ ಭೇಟಿ ಆಗಿದ ನಂತರ ನಾನು ಲಕ್ಕಿ. ಹಾಂ, ಸ ನಾನು ಸನ್ಮಾನ ಮಾಡಿದವರಿಗೆ within one month after that ತೀರ್ಕೊಂಡ್ರಲ್ಲ, so it's lucky that way ನನಗೆ ಅವ್ರಿಗೆ ಭೇಟಿ ಆಗ್ಲಕ್ಕಾಯ್ತು. ತಾವೆಲ್ಲ ಅವ್ರಿಗೆ ಕೇಳಿದ್ರಿ ಹಾಡೋದು ಎಲ್ಲ, ಅದಕ್ಕೆ ದುಃಖನೂ ಆಗ್ತದೆ. ನಾನು ನೋಡ್ತೀನಿ ಈಗ ಪುನೀತ್ ರಾಜ್ಕುಮಾರ್ ಇಲ್ಲ, ಅವರಿಲ್ಲ, ಅಂಬರೀಷ್ ಇಲ್ಲ, ಮತ್ತೆ ಯಾರು ಹೋಗಿದ್ದಾರೆ? ಅದೇ ಅದೇ ಪುನೀತ್ ರಾಜ್ಕುಮಾರ್, ಅಂಬರೀಷ್, ಬಾಲಕ್ ಸುಬ್ರಹ್ಮಣ್ಯ, ಬೇರೆ ಎಲ್ಲರೂ ಹೆಲ್ತಿದ್ದಾರೆ, ಚೆನ್ನಾಗಿದ್ದಾರೆ. ಹಾಗೆ ಇರಲಿ. ನೆಕ್ಸ್ಟ್ ಇಯರ್ ಇನ್ನೊಮ್ಮೆ ಬರಾಮಿ, ಇದಕ್ಕಿಂತ ದೊಡ್ಡದು ಮಾಡಾಮಿ. ನೀವಾರ ಎಕ್ಸ್ಪರ್ಟ್ ಇದ್ರಿ, every year is bigger and bigger. Next year ದೊಡ್ಡದು ಮಾಡಾಮಿ. Thank you.
Thank you so much sir, thank you. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಬೇಕು ಶ್ರೀಯುತ ಅಶೋಕ್ ಖೇಣಿ ಸರ್ ಅವ್ರಿಗೆ. Thank you team, thank you so very much.